ವಿದೇಶಿ ವಿದ್ಯಾರ್ಥಿಗಳಿಂದ ಅಮೆರಿಕದಲ್ಲಿ ಉದ್ಯೋಗ ಸೃಷ್ಟಿ. 2025ರಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಸಂಖ್ಯೆ ಕುಸಿತ. ನಮಸ್ಕಾರ, ವಿಜಯ ಕರ್ನಾಟಕ ಇಂಟರ್ನ್ಯಾಷನಲ್ ಚಾನೆಲ್ನ ವೀಕ್ಷಕರಿಗೆ ಸ್ವಾಗತ. ನಾನು ಹೇಮಂತ್. ಅಮೆರಿಕಕ್ಕೆ ಬರೋ ವಿದೇಶಿ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಇಳಿಕೆ ಆಗಿದೆ. ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಬರಲಿಲ್ಲ ಅಂತ ಅಂದ್ರೆ ಅಮೆರಿಕದ ಬಹಳಷ್ಟು ಯೂನಿವರ್ಸಿಟಿಗಳು ಬಾಗಿಲು ಬಂದ್ ಮಾಡ್ಕೊಳ್ಳೋ ಸ್ಥಿತಿ ಇದೆ. ಹಾಗೆ ಹೊರನಾಡಿನ ವಿದ್ಯಾರ್ಥಿಗಳಿಂದ ಅಮೆರಿಕದಲ್ಲಿ ಹಲವು ಉದ್ಯೋಗಗಳು ಕೂಡ ಸೃಷ್ಟಿಯಾಗ್ತಿವೆ. ಅದರಿಂದ ದೇಶದ ಆರ್ಥಿಕತೆಗೂ ಒತ್ತು ಸಿಕ್ಕಿದೆ. ವಿಶ್ಲೇಷಣೆಯೊಂದರ ಪ್ರಕಾರ ಪ್ರತಿ ಮೂವರು ವಿದೇಶಿ ವಿದ್ಯಾರ್ಥಿಗಳು ಮಾಡೋ ಖರ್ಚು ವೆಚ್ಚದಿಂದಾಗಿ USನಲ್ಲಿ ಒಂದು ಹೊಸ ಕೆಲಸ ಸೃಷ್ಟಿಯಾಗುತ್ತೆ, ಇಲ್ವೇ ಇರೋ ಕೆಲಸಗಳಿಗೆ ಒತ್ತು ಸಿಗುತ್ತೆ. ವಾಸಕ್ಕೆ, ಊಟ ತಿಂಡಿಗೆ, ಪ್ರಯಾಣಕ್ಕೆ, ನಿತ್ಯದ ಕೆಲಸಗಳಿಗೆ ವಿದ್ಯಾರ್ಥಿಗಳು ಸುಮಾರು $35,000ಗಳಷ್ಟು ಖರ್ಚು ಮಾಡ್ತಿದ್ದಾರೆ. ಆದ್ರೆ ಈ ಜುಲೈನಿಂದಲೂ ಅಮೆರಿಕಕ್ಕೆ ಬರ್ತಿರೋ ವಿದ್ಯಾರ್ಥಿಗಳ ಸಂಖ್ಯೆಯಲ್ಲಿ ಭಾರಿ ಇಳಿಕೆ ಕಂಡು ಬಂದಿದೆ. ನ್ಯೂಯಾರ್ಕ್ ಯೂನಿವರ್ಸಿಟಿ, ಬೋಸ್ಟನ್ನ ನಾರ್ತ್ ಈಸ್ಟರ್ನ್ ಯೂನಿವರ್ಸಿಟಿ ಹಾಗೂ ಕೊಲಂಬಿಯಾ ಯೂನಿವರ್ಸಿಟಿಗೆ ಕಳೆದ ಸಾಲಿನಲ್ಲಿ ಅತಿ ಹೆಚ್ಚು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಪ್ರವೇಶ ಪಡೆದಿದ್ರು. ಪ್ರಮುಖ ನಗರಗಳಲ್ಲಿ ಮಾತ್ರ ಅಲ್ಲದೆ ದೂರದ ಊರುಗಳಲ್ಲಿನ ಶಿಕ್ಷಣ ಸಂಸ್ಥೆಗಳನ್ನು ವಿದೇಶಿಯರು ಅಡ್ಮಿಷನ್ ಪಡೆದಿದ್ರು. ಆರಿಜೋನಾ ಸ್ಟೇಟ್ ಯೂನಿವರ್ಸಿಟಿ, ಇಂಡಿಯಾನಾದಲ್ಲಿನ Purdue University, University of North Texas ಹಾಗೆ ಕನ್ಸಾಸ್ ಸಿಟಿ ಕಾಲೇಜುಗಳಲ್ಲೂ ಈಗ ವಿದೇಶಿ ವಿದ್ಯಾರ್ಥಿಗಳ ಸಂಖ್ಯೆ ಇಳಿಕೆಯಾಗಿದೆ. ಡೊನಾಲ್ಡ್ ಟ್ರಂಪ್ ಆಡಳಿತದಲ್ಲಿ ವೀಸಾ ಮತ್ತು ಪರಿಶೀಲನೆಯ ಬಗ್ಗೆ ತೆಗೆದುಕೊಂಡಿರೋ ಕಠಿಣ ಕ್ರಮಗಳ ಪರಿಣಾಮ ವಿದ್ಯಾರ್ಥಿಗಳ ಅಮೆರಿಕ ಪ್ರಯಾಣದ ಮೇಲೆ ಆಗ್ತಿರೋದು ಸ್ಪಷ್ಟವಾಗ್ತಾ ಇದೆ. ಇದರಿಂದಾಗಿ ಅಮೆರಿಕದ ಶಿಕ್ಷಣ ಸಂಸ್ಥೆಗಳು ಹಾಗೂ ಅಮೆರಿಕದ ಆರ್ಥಿಕತೆಗೂ ದೊಡ್ಡ ಹೊಡೆತ ಕೊಡೋ ಸಾಧ್ಯತೆ ಇದೆ. NAFSA ಮತ್ತು JB international ಸಂಸ್ಥೆಗಳ ವರದಿಯ ಪ್ರಕಾರ ಈ ವರ್ಷ ಅಮೆರಿಕದ ಕಾಲೇಜು ಕ್ಯಾಂಪಸ್ಗಳಲ್ಲಿ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಸಂಖ್ಯೆ 30% ರಿಂದ 40%ನಷ್ಟು ಕಡಿಮೆಯಾಗೋ ಸಾಧ್ಯತೆ ಇದೆ. ಅಂದ್ರೆ 2024-25ರ ಶೈಕ್ಷಣಿಕ ವರ್ಷಕ್ಕೆ ಹೋಲಿಸಿದ್ರೆ ಒಟ್ಟು 1.5 ಲಕ್ಷಕ್ಕೂ ಹೆಚ್ಚು ವಿದೇಶಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗಬಹುದು. ಇದಕ್ಕೆ ಪ್ರಮುಖ ಕಾರಣ ವೀಸಾ ನಿಯಮಗಳನ್ನ ಕಠಿಣಗೊಳಿಸಿರೋದು ಹಾಗೂ ಭಾರತ, ಚೀನಾ, ನೈಜೀರಿಯಾ ಮತ್ತು ಜಪಾನ್ ಅಂತ ಹಲವು ರಾಷ್ಟ್ರಗಳ US ರಾಯಭಾರಿ ಕಚೇರಿಗಳಲ್ಲಿ ಒಂದು ತಿಂಗಳಿಗೂ ಹೆಚ್ಚು ಸಮಯ ವೀಸಾ ಸಂದರ್ಶನಗಳನ್ನ ರದ್ದುಪಡಿಸಿದ್ರಿಂದ ಸಮಯಕ್ಕೆ ಸರಿಯಾಗಿ ವಿದ್ಯಾರ್ಥಿಗಳಿಗೆ ವೀಸಾ ಅನುಮೋದನೆ ಸಿಕ್ಕೇ ಇಲ್ಲ. ಹತ್ತಾರು ದೇಶಗಳ ವಿದ್ಯಾರ್ಥಿಗಳಿಗೆ ನಿರ್ಬಂಧ, ಸ್ಕಾಲರ್ಶಿಪ್ ಸಿಕ್ಕರೂ ಪ್ರವೇಶವೇ ಸಿಗಲಿಲ್ಲ. 2023-24ರ ಶೈಕ್ಷಣಿಕ ವರ್ಷದಲ್ಲಿ 11 ಲಕ್ಷಕ್ಕೂ ಹೆಚ್ಚು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಅಮೆರಿಕದ ಕಾಲೇಜುಗಳಲ್ಲಿ ಅಧ್ಯಯನ ಮಾಡ್ತಿದ್ರು. ಇವರಲ್ಲಿ ಅರ್ಧಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಚೀನಾ ಮತ್ತು ಭಾರತದಿಂದ ಬಂದವರು. ಈಗ ವಿದ್ಯಾರ್ಥಿಗಳ ಅಡ್ಮಿಷನ್ನಲ್ಲಿ ತೀವ್ರ ಕುಸಿತ ಆಗಿರೋದ್ರಿಂದ 2025-26ರ ಶೈಕ್ಷಣಿಕ ವರ್ಷದಲ್ಲಿ ಅಮೆರಿಕದ ಆರ್ಥಿಕತೆಗೆ $7 ಬಿಲಿಯನ್ ಆದಾಯ ಕಡಿತ ಆಗಬಹುದು.
USನಲ್ಲಿ ಪ್ರತಿ 3 ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳಿಗೆ ಹೊಸದಾಗಿ ಅಮೆರಿಕದಲ್ಲಿ ಒಂದು ಉದ್ಯೋಗ ಸೃಷ್ಟಿಯಾಗುತ್ತೆ. ವಸತಿ, ಆಹಾರ, ಸಾರಿಗೆ ಹಾಗೂ ಇತರೆ ವೆಚ್ಚಗಳಿಗೆ ವಿದ್ಯಾರ್ಥಿಗಳು ತಮ್ಮ ಸ್ಥಳೀಯ ಸಮುದಾಯಗಳಲ್ಲಿ ಸರಾಸರಿ $35,000 ಖರ್ಚು ಮಾಡ್ತಾರೆ. ಅದರಿಂದ ಒಂದು ಅಮೆರಿಕನ್ ಕುಟುಂಬಕ್ಕೆ ನೆರವಾಗ್ತಾ ಇತ್ತು. ಸಾವಿರಾರು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಸ್ಕಾಲರ್ಶಿಪ್ ಮತ್ತು USನಲ್ಲಿ ಅಧ್ಯಯನ ಮಾಡೋಕೆ ಪ್ರವೇಶಾತಿ ಪಡೆದಿದ್ರು ಕೂಡ ಈ ಶೈಕ್ಷಣಿಕ ವರ್ಷದಲ್ಲಿ ತಮ್ಮ ಕೋರ್ಸ್ಗಳನ್ನ ಪ್ರಾರಂಭ ಮಾಡೋಕೆ ಸಾಧ್ಯವೇ ಆಗ್ತಿಲ್ಲ. ಟ್ರಂಪ್ ಆಡಳಿತ ವಿಧಿಸಿದ ಪ್ರಯಾಣ ನಿಷೇಧದಿಂದಾಗಿ ಹಲವು ರಾಷ್ಟ್ರಗಳ ವಿದ್ಯಾರ್ಥಿಗಳು US ಪ್ರವೇಶಿಸೋಕೆ ಸಾಧ್ಯವಾಗ್ತಿಲ್ಲ. ಟ್ರಂಪ್ ಆಡಳಿತದ ಪ್ರಯಾಣ ನಿಷೇಧವು ಸುಮಾರು 19 ದೇಶಗಳ ವಿದ್ಯಾರ್ಥಿಗಳ ಅಮೆರಿಕದ ಕನಸನ್ನ ಹೊಸಕಿ ಹಾಕಿದೆ. ಹಾಗೆ 12 ದೇಶಗಳ ನಾಗರಿಕರ ಮೇಲೆ ಸಂಪೂರ್ಣ ಪರಿಣಾಮ ಬೀರ್ತಾ ಇದೆ. ಆಫ್ರಿಕಾ, ಏಷ್ಯಾ, ಮಧ್ಯಪ್ರಾಚ್ಯ ಹಾಗೂ ಕೆರಿಬಿಯನ್ನ 7 ಇತರ ದೇಶಗಳ ಮೇಲೆ ಹೆಚ್ಚುವರಿ ನಿರ್ಬಂಧಗಳನ್ನ ವಿಧಿಸಲಾಗ್ತಿದೆ. ಈ ನೀತಿಯು F1 ಮತ್ತು J1 ನಂತಹ ವಿದ್ಯಾರ್ಥಿ ವೀಸಾಗಳು ಸೇರಿದಂತೆ ಹೊಸ ವೀಸಾಗಳನ್ನ ಪಡೆಯೋದಕ್ಕೆ ತಡೆ ಹಾಕಲಾಗ್ತಿದೆ. ಅಮೆರಿಕದ ವಿದೇಶಾಂಗ ಇಲಾಖೆಯ ಪ್ರಕಾರ ಕಳೆದ ವರ್ಷ ಮೇ ಮತ್ತು ಸೆಪ್ಟೆಂಬರ್ ನಡುವೆ ಈ ದೇಶಗಳ 5,700 ವಿದ್ಯಾರ್ಥಿಗಳಿಗೆ F1 ಮತ್ತು J1 ವೀಸಾಗಳನ್ನ ನೀಡಲಾಗಿದೆ. ಇರಾನ್ ಮತ್ತು ಮ್ಯಾನ್ಮಾರ್ ಈ ಅನುಮೋದಿತ ವೀಸಾಗಳಲ್ಲಿ ಅರ್ಧಕ್ಕಿಂತ ಹೆಚ್ಚು ಪಾಲನ್ನ ಪಡೆದಿದ್ವು. ಆದ್ರೆ ಈಗ ನಿಷೇಧ ಮತ್ತು ಹೆಚ್ಚಿನ ಪರಿಶೀಲನೆ ಹೊಸ ಅರ್ಜಿದಾರರ ವೀಸಾಗಳು ರಿಜೆಕ್ಟ್ ಆಗೋಕೆ ಕಾರಣ ಆಗ್ತಾ ಇದೆ. ಇಂಥದ್ದೇ ಕಾರಣಗಳಿಂದಾಗಿ ವಿದ್ಯಾರ್ಥಿಗಳು ತಮ್ಮ ಪ್ರವೇಶಾತಿಯನ್ನ ಮುಂದೂಡಿದ್ದಾರೆ, ಇಲ್ವೇ ತಮ್ಮ ವೀಸಾ ಸಂದರ್ಶನಗಳನ್ನ ರದ್ದುಗೊಳಿಸಿದ್ದಾರೆ. ಅಫ್ಘಾನಿಸ್ತಾನ, ಇರಾನ್, ಮ್ಯಾನ್ಮಾರ್ ಸೇರಿದಂತೆ ಹಲವು ರಾಷ್ಟ್ರಗಳ ವಿದ್ಯಾರ್ಥಿಗಳು ಸ್ಕಾಲರ್ಶಿಪ್ ಮತ್ತು ಯೂನಿವರ್ಸಿಟಿಯ ಅಡ್ಮಿಷನ್ ಪಡೆದಿದ್ರು ಕೂಡ ಟ್ರಂಪ್ ಆಡಳಿತದ ನಿಷೇಧದಿಂದಾಗಿ ಅಮೆರಿಕಕ್ಕೆ ಪ್ರವೇಶ ಮಾಡೋಕೆ ಸಾಧ್ಯ ಆಗ್ತಾ ಇಲ್ಲ. ಸದ್ಯಕ್ಕೆ ಬಹಳಷ್ಟು ವಿದ್ಯಾರ್ಥಿಗಳು ಒಂದು ವರ್ಷ ಅಮೆರಿಕದ ಪ್ರಯಾಣವನ್ನ ಮುಂದೂಡಿದ್ದಾರೆ. ಭಾರತೀಯ ವಿದ್ಯಾರ್ಥಿಗಳ ಪ್ರವೇಶಾತಿಯಲ್ಲೂ ಸುಮಾರು 40%ನಷ್ಟು ಕಡಿತಗೊಂಡಿದೆ. ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಮೇಲಿನ ಈ ನಿರ್ಬಂಧಗಳು ಅವರ ಭವಿಷ್ಯದ ಮೇಲೆ ಮಾತ್ರ ಅಲ್ಲ, ಅಮೆರಿಕದ ಉನ್ನತ ಶಿಕ್ಷಣ ವ್ಯವಸ್ಥೆ ಮತ್ತು ಆರ್ಥಿಕತೆಯ ಮೇಲೂ ದೀರ್ಘಕಾಲದ ಪರಿಣಾಮಗಳನ್ನ ಬೀರಬಹುದು. ಈ ವಿದ್ಯಾರ್ಥಿಗಳು ಕೇವಲ ಶಿಕ್ಷಣವನ್ನು ಪಡೆಯೋಕೆ ಮಾತ್ರ ಅಲ್ಲದೆ ಜ್ಞಾನ ಮತ್ತು ಸಂಸ್ಕೃತಿಯ ವಿನಿಮಯಕ್ಕೂ ಕೊಡುಗೆ ಕೊಡ್ತಿದ್ರು. ಮುಂದೆ ವಿದ್ಯಾರ್ಥಿ ವೀಸಾದ ಅವಧಿ ಮೇಲೆ ನಿಯಂತ್ರಣ ಹೇರುವ ಬಗ್ಗೆಯೂ ಚರ್ಚೆಗಳು ನಡೀತಾ ಇವೆ. ಒಂದೊಂದೇ ನಿಯಮಗಳು ಕಠಿಣ ಆಗ್ತಿರೋದ್ರಿಂದ ವಿದ್ಯಾರ್ಥಿಗಳು ಈಗ ಪರ್ಯಾಯ ವ್ಯವಸ್ಥೆಗಳ ಕಡೆ ಮುಖ ಮಾಡ್ತಿದ್ದಾರೆ. ನಮಸ್ಕಾರ, ಇದು ಈ ಹೊತ್ತಿನ ಅಪ್ಡೇಟ್. ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ನೋಡ್ತಾ ಇರಿ Vijay Karnataka International channel.